ಓಕೆ, ಈಗ ನೋಡಿದ್ರೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಯಾವುದು ಮುಟ್ಟೋದಲ್ಲ, ಜೀವನ ಮಾಡೋದಲ್ಲ ಅಂತ ಪರಿಸ್ಥಿತಿ ಇದೆ. ತೆರಿಗೆ ಕೂಡ ಜಾಸ್ತಿ ಆಗಿದೆ. ಇಷ್ಟೆಲ್ಲ ಆದಾಯ ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತಾ ಇದ್ರೂ ಸಹ ಯಾಕೆ ಈ ರೀತಿ ಮೀನಾಮೇಷ ಎಣಿಸ್ತಾ ಇದ್ದಾರೆ? ಬಾಯಿ ತೆಗೆದ್ರೆ ಬ್ರಾಂಡ್ ಬೆಂಗಳೂರು ಅಂತ ಮಾತಾಡ್ತಾರೆ, ಆದ್ರೆ ಪ್ರತಿ ಮಳೆಗಾಲದಲ್ಲೂ ಬ್ರಾಂಡ್ ಬೆಂಗಳೂರು ಅನ್ನೋದು ಮಳೆ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ.
ಓಕೆ, ಪ್ರತಿ ಮಳೆಗಾಲದಲ್ಲೂ ಬ್ರ್ಯಾಂಡ್ ಬೆಂಗಳೂರಿನ ಮರ್ಯಾದೆ ರಾಷ್ಟ್ರ ಮಟ್ಟದಲ್ಲಿ ಹರಾಜಾಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಿದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹರಾಜಾಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಬ್ರ್ಯಾಂಡ್ ಬೆಂಗಳೂರಿಗಾಗಿ ಸುರಂಗ ಮಾರ್ಗಗಳನ್ನ ಮಾಡ್ತೀವಿ, ಹಾಗೆ ಸ್ಕೈ ಡಕ್ಗಳನ್ನ ಮಾಡ್ತೀವಿ ಅನ್ನುವಂತಹ ಡಿ ಕೆ ಶಿವಕುಮಾರ್ ಅವರು ಈ ರೀತಿಯಾಗಿ ಸಣ್ಣದೊಂದು ಮಳೆಗೂ ಕೂಡ ಜನ ನಲುಗ್ತಾ ಇದ್ದಾರೆ, ಜನರ ಸಮಸ್ಯೆಗೊಳಗಾಗ್ತಾ ಇದ್ದಾರೆ. ಸೊ ಈ ರೀತಿಯಾಗಾದ್ರೆ ಬ್ರ್ಯಾಂಡ್ ಬೆಂಗಳೂರಿನ ನಾವು ಮುಖವನ್ನ ಕೇವಲ ರಸ್ತೆಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ಅಳೀಲಿಕ್ಕೆ ಸಾಧ್ಯ ಇಲ್ಲ. ಬ್ರ್ಯಾಂಡ್ ಬೆಂಗಳೂರು ಆಗಬೇಕು ಅಂದ್ರೆ ಸಾರ್ವಜನಿಕರು ಸುವ್ಯವಸ್ಥಿತವಾಗಿ ಸಂಚಾರವನ್ನ ನಡೆಸಲಿಕ್ಕೆ, ಸುವ್ಯವಸ್ಥಿತವಾಗಿ ಜೀವನವನ್ನ ನಡೆಸಲಿಕ್ಕೆ ಅನುವು ಮಾಡಿಕೊಡ್ಬೇಕಾದಂತಹ ಒಂದು ಪರಿಸ್ಥಿತಿಯನ್ನ ಕಲ್ಪಿಸಬೇಕು. ಜೊತೆಗೆ ಟ್ಯಾಕ್ಸ್ ವಿಚಾರಕ್ಕೆ ಬರೋದಾದ್ರೆ ಬಿಬಿಎಂಪಿಯ ಆಸ್ತಿ ತೆರಿಗೆಯ ಟ್ಯಾಕ್ಸ್ ಕೂಡ ಬಹಳಷ್ಟು ಹಣ ಈ ಸಲ ಕಲೆಕ್ಟ್ ಆಗಿರ್ತಕ್ಕಂಥದ್ದು. ಐದು ಸಾವಿರ ದಾಖಲೆಯ ಐದು ಸಾವಿರ ಕೋಟಿಯಷ್ಟು ದಾಖಲೆಯ ಹಣವನ್ನ ಬಿಬಿಎಂಪಿ ಕಲೆಕ್ಟ್ ಮಾಡಿದೆ. ಜೊತೆಗೆ ಕಸದ ಕಸದ ಒಂದು ಬಳಕೆದಾರರ ಶುಲ್ಕವನ್ನು ಕೂಡ ಅತಿ ಹೆಚ್ಚಾಗಿ ಹಾಕಿರ್ತಕ್ಕಂಥದ್ದು.
Okay,
ಜೊತೆಗೆ ಪಾರ್ಕಿಂಗಿಗೆ ಕೂಡ ಶುಲ್ಕವನ್ನ ಹಾಕ್ತಾ ಇದೀವಿ ಅನ್ನುವಂಥದ್ದು ಹೇಳ್ತಿರೋದು. ಪ್ರತಿದಿನ ಒಂದಲ್ಲ ಒಂದು ಶುಲ್ಕಗಳನ್ನ ಹಾಕೋದು, ಪ್ರತಿದಿನ ಒಂದಲ್ಲ ಒಂದು ದರ ಏರಿಕೆಯ ಒಂದು ಸುದ್ದಿಗಳನ್ನ ನಾವು ಕೇಳ್ತಾನೆ ಇರ್ತೀವಿ. ಸೊ ಇಷ್ಟೆಲ್ಲ ಶುಲ್ಕಗಳು, ಇಷ್ಟೆಲ್ಲ ಟ್ಯಾಕ್ಸ್ಗಳು ಕಲೆಕ್ಟ್ ಆಗ್ಬೇಕಾದ್ರೆ ಸಾರ್ವಜನಿಕರಿಗೂ ಕೂಡ ಅಂತಹ ಅದಕ್ಕೆ ತಕ್ಕನಾದಂತಹ ಒಂದು ವ್ಯವಸ್ಥೆಯನ್ನ ನೀಡ್ತಕ್ಕಂಥದ್ದು ಸರ್ಕಾರದ ಒಂದು ಕರ್ತವ್ಯವಾಗಿರುತ್ತೆ. ಸೊ ಇವೆಲ್ಲವನ್ನ ನೋಡಿದಾಗ ಇಷ್ಟೆಲ್ಲ ಹಣಕಾಸಿನ ಹರಿವು ಸರ್ಕಾರದ ಬಳಿ ಇದ್ರೂ ಕೂಡ ಸರ್ಕಾರ ಸರಿಯಾದ ವ್ಯವಸ್ಥೆಯನ್ನ ಮಾಡ್ತಿಲ್ಲ ಅನ್ನುವಂಥದ್ದನ್ನ ನೋಡಿದಾಗ ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳ ಹೊಡೆತವನ್ನ ಸರ್ಕಾರ ಅನುಭವಿಸ್ತಾ ಇದೆಯಾ ಅನ್ನುವಂಥದ್ದಕ್ಕೆ ಇದು ನಿದರ್ಶನ ಅಂತ ಅನ್ಸುತ್ತೆ. Shweta.
yes, thank you Raksha.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.